ನಾದಬ್ರಹ್ಮಂ ತದಾನಂದಂ ಅದ್ವಿತೀಯ ಉಪಾಸ್ಮೆ. ಇವರೆಲ್ಲ ಸಂಗೀತದ ಉಪಾಸಕರು. ಭಗವಂತನ ಉಪಾಸನೆ ಮಾಡಿದಷ್ಟು ಅದರಲ್ಲಿ ಬಲ ಬರುತ್ತೆ ಅನ್ನುವಂಥ ದೃಢವಾದ ವಿಶ್ವಾಸ ನನ್ನದು. ಈ ಎಲ್ಲ ಕಲಾವಿದರಿಗೂ ಅವರ ಆ ಸಂಗೀತ ಯಾತ್ರೆಯಲ್ಲಿ ಯಶಸ್ವಿಯಾದಂತಹ ಸಾಧನೆಗಳನ್ನು ಮಾಡಲಿ. ಮಾತು ಮೌನವಾಗಿದೆ. ಒಂದು ಒಳ್ಳೆಯ ಸಂಗೀತ ಹೇಗೆ ಮನುಷ್ಯನ ಮನಸ್ಸನ್ನು ಸ್ತಬ್ಧಗೊಳಿಸುತ್ತೆ ಅನ್ನೋದಕ್ಕೆ ಇವತ್ತಿನ ಈ ಗಾಯನ ಕಚೇರಿ ಸಾಕ್ಷಿಯಾಗಿದೆ. ಎಪ್ಪತ್ತೈದು ಕಲಾವಿದರು ಚಿಕ್ಕ ಬಾಲಕ ಬಾಲಕಿಯರಿಂದ ಹಿಡಿದು ಒಂದು ಸುಂದರವಾದಂತಹ ಸಂಗೀತ ಲೋಕವನ್ನು ಸೃಷ್ಟಿ ಮಾಡಿದ್ದಾರೆ. ಪದ್ಮನಾಭ ಅವರು ಎಲ್ಲ ಮಾತನ್ನು ಹೇಳಿದ್ದಾರೆ. ನಾದಬ್ರಹ್ಮಂ ತದಾನಂದಂ ಅದ್ವಿತೀಯ ಉಪಾಸ್ಮೆ. ಇವರೆಲ್ಲ ಸಂಗೀತದ ಉಪಾಸಕರು. ಭಗವಂತನ ಉಪಾಸನೆ ಮಾಡಿದಷ್ಟು ಅದರಲ್ಲಿ ಬಲ ಬರುತ್ತೆ ಅನ್ನುವಂಥ ದೃಢವಾದ ವಿಶ್ವಾಸ ನನ್ನದು. ಈ ಎಲ್ಲ ಕಲಾವಿದರಿಗೂ ಅವರ ಆ ಸಂಗೀತ ಯಾತ್ರೆಯಲ್ಲಿ ಯಶಸ್ವಿಯಾದಂತಹ ಸಾಧನೆಗಳನ್ನು ಮಾಡಲಿ. ಮಾತು ಮೌನವಾಗಿದೆ. ಒಂದು ಒಳ್ಳೆಯ ಸಂಗೀತ ಹೇಗೆ ಮನುಷ್ಯನ ಮನಸ್ಸನ್ನು ಸ್ತಬ್ಧಗೊಳಿಸುತ್ತೆ ಅನ್ನೋದಕ್ಕೆ ಇವತ್ತಿನ ಈ ಗಾಯನ ಕಚೇರಿ ಸಾಕ್ಷಿಯಾಗಿದೆ. ಎಪ್ಪತ್ತೈದು ಕಲಾವಿದರು ಚಿಕ್ಕ ಬಾಲಕ ಬಾಲಕಿಯರಿಂದ ಹಿಡಿದು ಒಂದು ಸುಂದರವಾದಂತಹ ಸಂಗೀತ ಲೋಕವನ್ನು ಸೃಷ್ಟಿ ಮಾಡಿದ್ದಾರೆ. ಪದ್ಮನಾಭ ಅವರು ಎಲ್ಲ ಮಾತನ್ನು ಹೇಳಿದ್ದಾರೆ.